ನನ್ನ ಕುರುಬರಾದ ಯೇಸುವೆ, ನಜರೇತಿನ ಯೇಸುವೆ, ದಾವೀದನ ಕುಮಾರರಾದ ಯೇಸುವೆ, ನನ್ನನ್ನು ಕರುಣಿಸು. ಒಳ್ಳೆ ಕುರುಬನಾದ ಯೇಸುವೆ, ಕುರುಬನೇ, ನನ್ನ ಮಾತು ಕೇಳು. ಇಂದು ರಾತ್ರಿ ಈ ಚಿಕ್ಕ ಕುರುಮರಿಯನ್ನು ಆಶೀರ್ವದಿಸಿ ಕತ್ತಲೆಯ ಮೂಲಕ ನನ್ನ ಹತ್ತಿರ ಇರು. ಬೆಳಕಿನವರೆಗೆ ನನ್ನನ್ನು ಸುರಕ್ಷಿತವಾಗಿರಿಸಿಕೊಳ್ಳಿ ಪ್ರಭುವೇ. ಐಸಯ 25ನೇ ಅಧ್ಯಾಯ 4ನೇ ವಾಕ್ಯ. ಯೆಹೋವನಲ್ಲಿ ಸದಾ ಭರವಸೆ ಬಿಡಿರಿ, ಯಾಹು ಯೆಹೋವನು ಶಾಶ್ವತವಾಗಿ ಆಶ್ರಯ ಗಿರಿಯಾಗಿದ್ದಾನೆ. ಹೌದು ಪ್ರಭುವೇ, ನೀವು ನಮಗೆ ಶಾಶ್ವತವಾಗಿ ಆಶ್ರಯ ಗಿರಿಯಾಗಿದ್ದೀರಾ. ತಂದೆಯೇ, ನಿಮ್ಮ ಮೇಲೆ ಸದಾ ಭರವಸೆಯಿಂದ ಇದ್ದೇವೆ. ನೀವೇ ನಮಗೆ ಆಶ್ರಯ, ನೀವೇ ನಮಗೆ ದುರ್ಗ, ನೀವೇ ನಮ್ಮ ಗುರಾಣಿ, ನೀವೇ ನಮಗೆ ಭರವಸೆ. ಪ್ರಭುವೇ, ಹಗಲಿನಲ್ಲಿ ನನ್ನ ಜೊತೆ ಇದ್ದು ನನ್ನನ್ನು ಒಳ್ಳೆಯ ರೀತಿಯಾಗಿ ನಡೆಸಿಕೊಂಡು ಬಂದಿದ್ದೀರಾ. ನನ್ನಲ್ಲಿರುವ ಕೆಟ್ಟತನವನ್ನು ಹೋಗಲಾಡಿಸಿ ಸದಾ ಒಳ್ಳೆಯವಳಾಗಿರುವಂತೆ ನಿಮ್ಮ ಕೃಪೆ ನನ್ನ ಜೊತೆ ಇದ್ದುದಕ್ಕಾಗಿ ಸ್ತುತಿ ಸ್ತೋತ್ರನಪ್ಪ. ಅಪ್ಪ, ಇಂದು ರಾತ್ರಿ ನಿಮ್ಮ ಅಮೂಲ್ಯವಾದ ರಕ್ತದಿಂದ ನನ್ನನ್ನು ಶುದ್ಧಿಗೊಳಿಸಿರಿ. ಸಂರಕ್ಷಿಸಿದ್ದಕ್ಕಾಗಿ ವಂದನೆಗಳು ತಂದೆಯೇ. ಕರ್ತನಲ್ಲಿ ವಿಶ್ವಾಸ ಭರವಸೆ ಬಿಡೋಣ, ಏಕೆಂದರೆ ಅವರೇ ನಮ್ಮ ಆಶ್ರಯ ಗಿರಿಯಾಗಿದ್ದಾರೆ. ಯೇಸುವೆ, ನನ್ನ ರಾಜರೇ, ಈ ನಿಮ್ಮ ಮಗಳಿಗೆ, ಈ ನಿಮ್ಮ ಮಗನಿಗೆ ನೀವೇ ಭರವಸೆ. ನಿಮ್ಮ ಕೃಪೆಯಿಂದ ನಾನು ಜೀವವಿತ್ತು ಜೀವಿಸುತ್ತಾ ಇದ್ದೇನೆ, ನನ್ನ ಒಳ್ಳೆಯತನದಿಂದ ಅಲ್ಲ. ಅಪ್ಪ, ನನಗೆ ಒಳ್ಳೆಯದು ಆಗಿದ್ದು ಎಲ್ಲ ನಿಮ್ಮ ಕೃಪೆಯಿಂದಲೇ. ಯೇಸುವೆ, ನನ್ನ ಜೀವವನ್ನು ಬದುಕಿಸಿದ ನೀವು ಜೀವದಾತರು ಆಗಿದ್ದೀರಪ್ಪ. ಯೇಸುವೆ, ಈ ರಾತ್ರಿ ನನ್ನ ಜೀವವನ್ನು ರಕ್ಷಿಸಿ, ನನ್ನನ್ನು ಕಾಪಾಡು ಕರ್ತರೇ. ಆಪತ್ತು ನನ್ನ ಮೇಲೆ ಬಂದರೂ ನೀವು ನನ್ನ ಸಂಗಡ ಇದ್ದೀರಪ್ಪ. ಈ ಆಪತ್ತು ನನ್ನಿಂದ ದೂರಗೊಳಿಸಿರಿ. Psalms chapter 139 verse 12 ಹೇಳುತ್ತದೆ, ಕರ್ತನೆ, ಕತ್ತಲೆಯು ನಿನಗೆ ಕಾಣದಂತೆ ಮುಚ್ಚುವುದಿಲ್ಲ, ಈ ರಾತ್ರಿಯು ಹಗಲಿನ ಹಾಗೆ ಬೆಳಗುವುದು. ಹೌದು, ಏಕೆಂದರೆ ನೀವು ಬೆಳಕಾಗಿದ್ದೀರಪ್ಪ. ಕತ್ತಲೆ ನಿಮ್ಮನ್ನು ಮುಸುಕುವುದಿಲ್ಲ, ಕತ್ತಲೆ ಬೆಳಕನ್ನು ಮುಸುಕುವುದಿಲ್ಲ, ಟಚ್ ಮಾಡಲಿಕ್ಕೆ ಆಗುವುದಿಲ್ಲ ತಂದೆಯೇ. ಕತ್ತಲೆಯು ನಿನಗೆ ಕಾಣದಂತೆ ಮುಚ್ಚುವುದಿಲ್ಲ ತಂದೆಯೇ. ಹೌದು ಪ್ರಭುವೇ, ನೀವು ಬೆಳಕಾಗಿದ್ದೀರಾ. ನಿಮ್ಮ ಬೆಳಕು ನಮ್ಮಲ್ಲಿ ಪ್ರಜ್ವಲಿಸಲಿ. ಕರ್ತರೇ, ಈ ರಾತ್ರಿ ನಿಮ್ಮ ಕೈಯಲ್ಲಿ ನನ್ನ ಜೀವಿತವನ್ನು ಸಮರ್ಪಿಸುತ್ತೇನೆ. ನೀವೇ ನನ್ನನ್ನು ರಕ್ಷಿಸಿರಿ, ನೀವೇ ನನ್ನನ್ನು ಕಾಪಾಡಿರಿ. ನನ್ನನ್ನೇ ನಿಮಗೆ ಸಮರ್ಪಿಸುತ್ತೇನೆ. ನಿಮ್ಮ ಚಿತ್ತದಂತೆ ನನ್ನನ್ನು ನಡೆಸಿರಿ. ನಿಮಗೆ ಕತ್ತಲು ಬೆಳಕು ಒಂದೇ ಆಗಿದೆ ದೇವರೇ. ಆಮೇನ್, ಆಮೇನ್ ತಂದೆಯೇ. Thank you Lord Jesus Christ. I love you Jesus. I love you Lord. I love you Holy Spirit. Thank you angels.